ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Vamshitha, Vamshitha Properties ಕಡೆಯಿಂದ ಕುಶಾಲನಗರದ ಪಕ್ಕದಲ್ಲಿರುವಂಥ ಬೈಲ್ಕೊಪ್ಪದಲ್ಲಿ ಇರುವಂತಹ ಒಂದು ಡೂಪ್ಲೆಕ್ಸ್ ಮನೆಯ ಮುಂದೆ ನಾವಿದ್ದೇವೆ. ಈ ಮನೆ 30x40 ಡೈಮೆನ್ಷನಲ್ಲಿ ಕಟ್ಟಿರುವಂತಹ ಮನೆಯಾಗಿದೆ ಮತ್ತು ಈ ಮನೆ ಹೈವೇ ರೋಡ್ಗೆ ಹತ್ತಿರವಾಗಿದೆ. ಬನ್ನಿ, ಈ ಮನೆಯನ್ನು ಪೂರ್ತಿಯಾಗಿ ತೋರಿಸ್ತೀನಿ. ಇದುವರೆಗೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ನಾವಿವಾಗ 30x40 ಡೈಮೆನ್ಷನಲ್ಲಿ ಕಟ್ಟಿರುವಂತಹ ಈ ಸುಂದರವಾದ ಮನೆಯನ್ನು ನಾವು ಪರಿಚಯ ಮಾಡಿಸ್ಕೊಳ್ತೀವಿ. ಈ ಮನೆಗೆ ಮೊದಲು ಎಂಟ್ರಾಗ್ತಿದ್ದಂಗೆ ಇಲ್ಲಿ ಕಾರ್ ಪಾರ್ಕಿಂಗ್ ಸಿಗುತ್ತೆ. ಎರಡು ಬೈಕ್ ಮತ್ತು ಒಂದು ಕಾರನ್ನು ನಿಲ್ಲಿಸ್ಕೊಳ್ಬೋದು. ಮತ್ತು ನಾವಿಲ್ಲಿ ಗಮನಿಸ್ಬೋದು ಪೂರ್ತಿಯಾಗಿ ಟೀಕಲ್ಲಿ ನಿರ್ಮಾಣವಾಗಿರುವಂತಹ ಈ ಸುಂದರವಾದ ಡೋರನ್ನು. ಹಾಗೆ ಒಳಗಡೆ ಬಂದರೆ ಟೈಲ್ಸನ್ನು ಕೂಡ ನಾವು ಗಮನಿಸ್ಬೋದು. ತುಂಬ ಚೆನ್ನಾಗಿರುವಂಥ ವೈಟ್ ಟೈಲ್ಸನ್ನು ಇಲ್ಲಿ ಹಾಕಿದ್ದಾರೆ. ಮೇನ್ ಡೋರಿಂದ ಎಂಟ್ರಿ ಆದ ತಕ್ಷಣ ನಾವು ನೋಡ್ಬೋದು ತುಂಬ ವಿಶಾಲವಾದಂಥ ಹಾಲ್ ಇದೆ. ಹಾಗೆ ಎರಡು ಕಿಟಕಿಗಳನ್ನು ಕೂಡ ನಾವು ನೋಡ್ಬೋದು. ಹಾಲ್ ಬಲಭಾಗದಲ್ಲಿ ನಾವು ನೋಡ್ಬೋದು ಒಂದು ಡೈನಿಂಗ್ ಹಾಲ್ ಕೂಡ ಇದೆ. ಮತ್ತು ಅದರ ಮುಂದೆನೇ ನಾವು ನೋಡ್ಬೋದು ಒಂದು ಪೂಜಾ ರೂಮ್ ಕೂಡ ಇದೆ. ಅದರಿಂದ ಪಕ್ಕದಲ್ಲೇ ನಾವು ಹೋದರೆ ಒಂದು ತುಂಬ ವಿಶಾಲವಾದಂತಹ ಕಿಚನ್ ಕೂಡ ಇದೆ. ಇಲ್ಲಿ ನಾವು ನೋಡ್ಬೋದು ಪ್ಲೈವುಡ್ ವರ್ಕ್ ಕೂಡ ಮಾಡಿಸಿದ್ದಾರೆ. ತುಂಬ ವಿಶಾಲವಾದಂತಹ ಕಿಚನ್ ಆಗಿದೆ. ಹಾಗೆ ಇಲ್ಲಿ ಕೂಡ ಒಂದು ಕಿಟಕಿ ಇದೆ. ಹಾಗೆ ಇದರ ಅಪೋಸಿಟ್ ಹೋದರೆ ನಾವು ಡೈನಿಂಗ್ ಹಾಲ್ ಪಕ್ಕನೇ ಒಂದು ರೂಮ್ ಇದೆ. ರೂಮ್ ಕೂಡ ನಾವು ನೋಡ್ಬೋದು ತುಂಬ ಸ್ಪೇಷಿಯಸ್ ಆಗಿದೆ. ಮತ್ತು ಇದರ ಅಟ್ಯಾಚ್ ಬಾತ್ರೂಮ್ ಕೂಡ ಇಲ್ಲೇ ಇದೆ ಇದ್ರದ್ದು. ಇಲ್ಲಿ ನಾವು ನೋಡ್ಬೋದು ಇದಕ್ಕೆ ಅಟ್ಯಾಚ್ ಬಾತ್ರೂಮ್ ಕೂಡ ಇದೆ. ವಾಶ್ರೂಮ್ ಕೂಡ ತುಂಬ ವಿಶಾಲವಾಗಿದೆ. ನೋಡಿ, ನಾವು ಗ್ರೌಂಡ್ ಫ್ಲೋರಲ್ಲಿ ಒಂದು ಹಾಲು, ಕಿಚನ್, ಪೂಜಾ ರೂಮ್ ಮತ್ತು ಒಂದು ಬೆಡ್ರೂಮ್ ಮತ್ತು ಒಂದು ಅನ್ನ ತೋರಿಸಿದ್ವಿ. ಓಕೆ, ನಾವಿವಾಗ ಮೇಲ್ಗಡೆ ಹೋಗೋಣ ಬನ್ನಿ. ನೋಡ್ಬೋದು ಎರಡನೇ ಫ್ಲೋರ್ ಹೋಗ್ಸೋದಕ್ಕೆ ಇಲ್ಲೇ ಸ್ಟೇರ್ ಕೇಸನ್ನು ಮಾಡಿಸಿದ್ದಾರೆ. ಇಲ್ಲಿ ನಾವು ನೋಡ್ಬೋದು ಇದನ್ನು ಸ್ಟೀಲಲ್ಲಿ ಮಾಡಿಸಿದ್ದಾರೆ, ತುಂಬ ಚೆನ್ನಾಗಿ ಮಾಡಿಸಿದ್ದಾರೆ. ಬನ್ನಿ, ನಾವು ಮೇಲ್ಗಡೆ ಹೋಗೋಣ. ಗ್ರೌಂಡ್ ಫ್ಲೋರಿಂದ ನಾವು ಮೇಲ್ಗಡೆ ಬಂದ ತಕ್ಷಣವೇ ಇಲ್ಲಿ ನೋಡ್ಬೋದು ಎಡಭಾಗದಲ್ಲಿ ನಮಗೆ ಒಂದು ರೂಮ್ ಸಿಗ್ತದೆ. ಬನ್ನಿ, ಆ ರೂಮನ್ನು ಕೂಡ ನಾವು ನೋಡೋಣ. ಈ ರೂಮನ್ನು ಕೂಡ ನಾವು ನೋಡ್ಬೋದು ತುಂಬ ವಿಶಾಲವಾಗಿದೆ, ತುಂಬ ದೊಡ್ಡದಾಗಿದೆ ಈ ರೂಮ್. ಮತ್ತು ಈ ರೂಮ್ನ ಎಡಭಾಗದಲ್ಲಿಯೇ ನಮಗೆ ವಾಶ್ರೂಮ್ ಸಿಗುತ್ತೆ. ಆ ವಾಶ್ರೂಮನ್ನು ಕೂಡ ನಾವು ನೋಡ್ಬೋದು. ಈ ರೂಮಿಂದ ಹೊರಗಡೆ ಬಂದ ತಕ್ಷಣ ನಾವು ನೋಡ್ಬೋದು ವಿಶಾಲವಾದಂಥ ಪ್ಯಾಸೇಜನ್ನು ನಾವು ಗಮನಿಸ್ಬೋದು. ನೀವಿಲ್ಲಿ ಸೋಫಾ ಸೆಟ್ ಬೇಕಾದರೂ ಇಟ್ಕೋಬೋದು. ಈ ಪ್ಯಾಸೇಜ್ ಅಪೋಸಿಟೇ ನಮಗೆ ಇನ್ನೊಂದು ರೂಮ್ ಸಿಗ್ತದೆ. ಬನ್ನಿ, ಆ ರೂಮನ್ನು ಕೂಡ ನಾವು ನೋಡೋಣ. ನೋಡಿ, ಸೆಕೆಂಡ್ ಫ್ಲೋರಲ್ಲಿರುವಂಥ ಇದು ಎರಡನೇ ರೂಮ್ ಆಗಿದೆ. ಈ ರೂಮ್ ಕೂಡ ನಮಗೆ ತುಂಬ ವಿಶಾಲವಾಗಿದೆ.
ಇಲ್ಲಿ ನೋಡ್ಬೋದು, ನಮಗೆ ತುಂಬ ವಿಶಾಲವಾದಂಥ ರೂಮ್ ಆಗಿದೆ. ಇದರಲ್ಲೂ ಕೂಡ ಅಟ್ಯಾಚ್ ವಾಶ್ರೂಮ್ ಇದೆ. ಬನ್ನಿ, ಆ ವಾಶ್ರೂಮನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ವಾಶ್ರೂಮ್ ಕೂಡ ತುಂಬ ವಿಶಾಲವಾಗಿದೆ, ದೊಡ್ಡದಾಗಿದೆ ಸ್ವಲ್ಪ ಈ ವಾಶ್ರೂಮ್. ಸೆಕೆಂಡ್ ಫ್ಲೋರಲ್ಲಿರುವಂಥ ಎರಡೂ ರೂಮ್ಗಳನ್ನು ನಾನು ನಿಮಗೆ ತೋರಿಸಿದ್ದೀನಿ. ಎರಡೂ ರೂಮ್ಗಳು ಕೂಡ ತುಂಬ ಚೆನ್ನಾಗಿದೆ. ಮಂಚವನ್ನು ಹಾಕಿದ್ರೂ ಕೂಡ ಇನ್ನೂ ಜಾಗ ಉಳಿಯುತ್ತೆ. ಓಕೆ, ಈ ಸೆಕೆಂಡ್ ಫ್ಲೋರಲ್ಲಿರುವಂತಹ ಈ ಮನೆಯಲ್ಲಿರುವಂತಹ ಬಾಲ್ಕನಿಯನ್ನು ನಿಮಗೆ ತೋರಿಸ್ತೀನಿ, ಬನ್ನಿ. ಇದೇ ಸೆಕೆಂಡ್ ಫ್ಲೋರಲ್ಲಿರುವಂತಹ ಬಾಲ್ಕನಿ ಆಗಿದೆ. ತುಂಬ ದೊಡ್ಡದಾಗಿದೆ ಈ ಬಾಲ್ಕನಿ ಕೂಡ. ಇಲ್ಲಿ ನಾವು ನೋಡ್ಬೋದು, ದೊಡ್ಡದಾಗಿರುವಂತಹ ಬಾಲ್ಕನಿ ಆಗಿದೆ. ಮಕ್ಕಳು ಆಟ ಆಡೋದಕ್ಕೆ ಅಥವಾ ನೀವು ಬಂದು ಕೂತ್ಕೊಳ್ಳೋದಕ್ಕೆ ಎಲ್ಲ ತುಂಬ ಚೆನ್ನಾಗಿರುವಂಥ ಬಾಲ್ಕನಿ ಇದಾಗಿದೆ. ಇಲ್ಲಿ ನಾವು ನೋಡ್ಬೋದು, ಕಬ್ಬಣದಲ್ಲಿ ಇಟ್ಟಿರುವಂಥ ಮೇಲ್ಗಡೆ ಹೋಗೋದಕ್ಕೆ ಇರುವಂತಹ ಇದು ಸ್ಟೇರ್ ಕೇಸ್ ಆಗಿದೆ. ಓಕೆ ಫ್ರೆಂಡ್ಸ್, ಈ ಡೂಪ್ಲೆಕ್ಸ್ ಮನೆಯ ಈ ವಿಡಿಯೋ ಏನು ನೋಡಿದ್ದೀರಾ, ಈ ಮನೆಯ ಬೆಲೆ ಬಂದು 60 ಲಕ್ಷ. ನಿಮ್ಮಲ್ಲಿ ಯಾರಿಗಾದರೂ ಈ ಮನೆಯನ್ನು ತಗೊಳ್ಳೋದಕ್ಕೆ ಆಸಕ್ತಿ ಇದ್ದರೆ ನಮ್ಮ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಿಮ್ಮ ರೇಟ್ಗೆ ಈ ಮನೆ ತುಂಬ ಸೂಕ್ತವಾಗಿದೆ. Okay friends, bye.